Hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಕವರ್ಸ್ ಎಲ್ಲ ನೋಡ್ತಾ ಇದ್ದೀರಾ, ಏನಂತ ಹೇಳ್ಬಿಟ್ಟು ತಮ್ಮನೇ ನೋಡಿ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿರುತ್ತೆ. ಇವತ್ತು ಹಂಡ್ರೆಡ್ ರುಪೀಸ್ಗೆ ಮತ್ತು ಟೂ ಹಂಡ್ರೆಡ್ ರುಪೀಸ್ಗೆ ಏನೇನು ಬಟ್ಟೆ ಶಾಪಿಂಗ್ ಮಾಡ್ಕೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿದೆ ಬಟ್ಟೆ ಸೆಲೆಕ್ಷನ್ ಇರ್ಬೋದು ಎಲ್ಲನೂ ಅಷ್ಟೇ ನೋಡಿ. ಹಾಗೆಯೇ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನೆಲ್ಲ ಬಟ್ಟೆ ತೊಗೊಂಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಊರಿಗೆ ಹೋಗಿದ್ನಲ್ವ, ಹಾಗೆಯೇ ಅಲ್ಲಿಂದನೇ ಲಾಗ್ ಮಾಡ್ತಾಯಿದ್ದೆ. ಇಲ್ಲಿ ನನ್ನ ಮಗ ಕೂಡ ಕೇಳ್ತಾಯಿದ್ದೆ, ಇದು ಯಾರ್ದಮ್ಮ ಬಟ್ಟೆ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ದೆ. ಅದಕ್ಕೆ ಹೇಳ್ತಾ ಇದ್ದೆ ಅವನಿಗೆ ಆಂಟಿದು ಅಂತ ಹೇಳ್ಬಿಟ್ಟು. ಇದು ಶಾಪಿಂಗೆಲ್ಲ ಹಾ ತಂಗಿ ಶಾಪಿಂಗ್ ಇದು, ನಾನೇನು ಮಾಡಿರಲಿಲ್ಲ. ಈಗ ನೋಡ್ತಾ ಇರ್ಬೋದು ಬಡ ಪ್ಯಾಂಟ್ಸ್ ಇದು ಹಂಡ್ರೆಡ್ ಪೀಸು ಒಂದು ಪ್ಯಾಂಟು, ಐದು ಪ್ಯಾಂಟನ್ನು ತೊಗೊಂಡ್ಬಂದಿರೋದು. ಕಲರ್ಸ್ ಕಲರ್ಸ್ ತೊಗೊಂಬಂದಿದ್ದು, ವೈಟು, ಪಿಂಕು.
ಫ್ರೆಂಡ್ಸ್, ಈಗ ನೋಡ್ಸ್ತಾರಂಥ ಪ್ಯಾಂಟ್ ಬಂದು ಕಾಟನ್, ಪ್ಯೂರ್ ಕಾಟನ್ ಪ್ಯಾಂಟ್ಸು. ತುಂಬಾ ಚೆನ್ನಾಗಿದೆ. ಲೆಂತ್ ಇರ್ಬೋದು, ಅಗಲ ಇರ್ಬೋದು, ತುಂಬಾ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಆಗಿರೋದ್ರಿಂದ. ಈಗ ಐದು ಪ್ಯಾಂಟನ್ನು ತೊಗೊಂಬಂದೆ, ಹಂಡ್ರೆಡ್ ರುಪೀಸ್ ಒಂದು ಪ್ಯಾಂಟ್ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಈಗ ಬ್ಲೂ, ಪಿಂಕು, ಎಲ್ಲೋ, ಈ ಥರ ಗ್ರೇ, ಈ ಥರ ಎಲ್ಲ ಒಂದು ಐದು ಪ್ಯಾಂಟನ್ನ ತೊಗೊಂಬಂದಿದ್ದಾಳೆ. ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಯಾವ ಥರ ಡ್ರೆಸ್ ಮತ್ತು ಯಾವ ಥರ ಪ್ಯಾಂಟ್ಸ್ ಎಲ್ಲ ತೊಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಎಲ್ಲ ಒಂದೇ ಕ್ವಾಲಿಟಿ ಇರುವಂಥ ಪ್ಯಾಂಟ್ಸು, ಪ್ಯೂರ್ ಕಾಟನ್ ಪ್ಯಾಂಟ್ಸ್ನ ತೊಗೊಂಡು ಬಂದಿರೋಂಥದ್ದು. ಈಗ ಅದನ್ನು ಕೂಡ ತಂಗಿ ಎಲ್ಲ ತೋರಿಸ್ತಾ ಇದ್ದಾಳೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈಗ ನನಗೆ ಹೇಳ್ತಾಯಿದ್ಲು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬಟ್ಟೆ ಅಂತೂ ಸಖತ್ತಾಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟ್ ಒನ್ ಬಂದು ಪಿಂಕ್ ಪ್ಯಾಂಟ್ ಇದು, ಅದು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಒಂದೇ ಥರ ಇರುವಂಥ ಪ್ಯಾಂಟ್ಸ್ ಇದು. ಈಗ ಈಗ ಐದು ಪ್ಯಾಂಟನ್ನು ತೋರಿಸ್ತಾ ಇರೋದು. ಎಲ್ಲ ವೈಟು ಕೂಡ ತಗೊಬಂದಿದ್ದಾಳೆ. ಈಗ ಇಷ್ಟು ಪ್ಯಾಂಟ್ ತೊಗೊಬಂದಿರೋದು ತುಂಬ ಚೆನ್ನಾಗಿತ್ತು. ಹಾಗೆಯೇ ನೋಡ್ತಾ ಇರ್ಬೋದು ಈಗ ಎಷ್ಟು ಪ್ಯಾಂಟ್ ಇದೆ ಅಂತ ಹೇಳ್ಬಿಟ್ಟು. Blue, pink, grey, yellow, white ಇಷ್ಟು ಪ್ಯಾಂಟನ್ನು ತೊಗೊಂಡು ಬಂದಿದ್ದಾಳೆ. ಇನ್ನೇನು ಡ್ರೆಸ್ ನೋಡಿಸ್ತೀನಿ ಬನ್ನಿ. ಹಾಗೆಯೇ ಅವಳು ತೊಗೊಂಬಂದಿರೋಂಥ ಡ್ರೆಸ್ಸು ಇದೆಲ್ಲ ತೊಗೊಂಬಂದಿರೋ ಬಂದು ದುಮ್ಸಂದ್ರ ಕ್ರಾಸಲ್ಲಿ ತೊಗೊಂಬಂದಿರೋದು. ಈಗ ತೆಗಿತಿರೋಂಥ ಡ್ರೆಸ್ ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಿಸ್ತಾ ಇದ್ದೀನಲ್ವ, ಸಖತ್ತಾಗಿದೆ. ನನಗಂತೂ ತುಂಬ ಖುಷಿ ಆಯಿತು ಈ ಡ್ರೆಸ್ ನೋಡಿ, ಅದರ ವೇಲ್ ನೋಡಿ ಇಷ್ಟ ಆಯಿತು ನನಗೆ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು ವೇಲು. ಒಂದು ಸ್ಯಾರಿ ಉಟ್ಕೊಳ್ಳೋಕ್ಕೆ ಯಾವ ಥರ ಇರುತ್ತೋ ಆ ಥರ ಇದೆ. ಅದಕ್ಕೇ ತುಂಬ ಚೆನ್ನಾಗಿದೆ, ನನಗೆ ಕೊಟ್ಬಿಡು ಅಂತ ಹೇಳ್ತಾ ಇದ್ದೆ. ಇಲ್ಲಪ್ಪ, ನಾನು ಇಷ್ಟಪಟ್ಟು ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಯಿದ್ಲು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮೈ ಮೇಲೆ ಹಾಕ್ಕೊಂಡಿದ್ದಂತೂ ಅದರ ಒಂದು ಲುಕ್ಕೇ ತುಂಬ ಚೆನ್ನಾಗಿತ್ತು. ನನಗಂತೂ ಸಕ್ಕ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಡ್ರೆಸ್ನ ನೋಡಿ. ಅದಕ್ಕೆ ಡ್ರೆಸ್ಸು, ಪ್ಯಾಂಟು ಮತ್ತು ಎಲ್ಲನೂ ಅಷ್ಟೇ ಈಗ ತೋರಿಸ್ತಾ ಇದ್ದೀನಿ. ಪ್ಯಾಂಟು, ಟಾಪು ಇದು. ಟಾಪು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಿಂಪಲ್ ಆಗೋದು, ಸಿಂಪಲ್ ಲುಕ್ ಇದೆ ಟಾಪ್ಗೆ. ವೇಲ್ ಮತ್ತು ತುಂಬ ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ದುಮ್ಸಂದಲ್ಲಿ ಪೂಜಾ ಫ್ಯಾಷನ್ ಅಂತ ಹೇಳ್ಬಿಟ್ಟು ಅದೇ ಅಂಗಡಿನಲ್ಲಿ ತೊಗೊಂಡು ಬಂದಿರೋಂಥದ್ದು.
ಪೂಜಾ ಫ್ಯಾಷನಲ್ಲಿ ತೊಗೊಂಡ್ರಂಥ ಡ್ರೆಸ್ ಇದು ತುಂಬ ಚೆನ್ನಾಗಿದೆ. ಅವಳು ಹಬ್ಬಕ್ಕೆ ವೇರ್ ಮಾಡೋದಕ್ಕೆ ಅಂತೇಳಿ ತೊಗೊಂಡು ಬಂದಿರೋಂಥದ್ದು. ನಾನು ವಿಡಿಯೋ ಸ್ವಲ್ಪ ಲೇಟ್ ಬರ್ತಾಯಿದೆ ಅಷ್ಟೇ. ಈಗ ಪ್ಯಾಂಟು ಮತ್ತು ಟಾಪ್ ಎಲ್ಲ ತೋರಿಸಿದ್ರಲ್ವ ತಂಗಿ, ಅದಕ್ಕೆ ಹೇಳ್ತಾಯಿದ್ದೀನಿ ಒಂದು ಸಲ ನೀನು ಹಾಕ್ಕೊಂಡು ನೋಡಿಸು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಳು ಕೂಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ಲು. ಅವಳಿಗೆ ಕೆಲಸಕ್ಕೆ ಟೈಮ್ ಆಗಿತ್ತು, ನಾನು ಬೇರೆ ಬಂದಿದ್ನಲ್ವ, ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ನನ್ನ ಜೊತೆಯಲ್ಲಿ ಡ್ರೆಸ್ಸಸ್ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕೂಡ ತೋರಿಸ್ತಾ ಇದ್ಲು. ತುಂಬಾ ಖುಷಿ ಆಯ್ತು ನನಗಂತೂ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಡ್ರೆಸ್ಸು. ತುಂಬ ಅಂದರೆ ತುಂಬಾ ಹೇಳೋಕ್ಕೆ ಆಗ್ತಾಯಿಲ್ಲ. ಅದು ಒಂದು ಬಾರ್ಡರ್ ಇರ್ಬೋದು, ಅದರಲ್ಲಿರುವಂಥ ಫ್ಲವರ್ಸ್ ಇರ್ಬೋದು, ಎಲ್ಲನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಅದಕ್ಕೆ ಮಗ ಕೂಡ ಹೇಳ್ತಾಯಿದ್ದ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ತಂಗಿ ತಂಗಿ ಅದನ್ನು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿಸ್ತಾ ಇದ್ದಾಳೆ. ತುಂಬ ಚೆನ್ನಾಗಿತ್ತು, ಅವಳ ಮುಖಕ್ಕಂತೂ ಸಖತ್ತಾಗಿದೆ. ಇದು ರೆಡಿ ಮಾಡಿ ಹಾಕ್ಕೊಂಡ್ರೆ ಅಂತೂ ಅದು ಲುಕ್ಗೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಬಂದು ಯಾವ ಥರ ಡ್ರೆಸ್ಸು ಅಂತ ಹೇಳ್ಬಿಟ್ಟು ಖಂಡಿತ ನೋಡಿ, ಚೆನ್ನಾಗಿದೆ ಕಮೆಂಟ್ ಮಾಡಿ. ಅದಕ್ಕೆ ಅವಳಿಗೆ ಫೋಟೋ ಇಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಹೇಗೆ ಬಂದು ತೋರಿಸ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು ಅವಳ ಮುಖಕ್ಕೆ ಡ್ರೆಸ್ ಸಖತ್ತಾಗಿದೆ. ಇನ್ನೇನು ಮತ್ತೆ ಎಷ್ಟು ಬಟ್ಟೆ ಎಲ್ಲ ಸ ಕಲೆಕ್ಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈ ಡ್ರೆಸ್ನ ತೊಗೊಂಬಂದರೆ ಬಂದು ಪೂಜಾ ಫ್ಯಾಷನ್ ದುಮ್ಸಂದ್ರ ಕ್ರಾಸಲ್ಲಿ ತೊಗೊಂಡು ಬಂದಿರೋದು. ಇದ್ರ ಮೇಲೆ ಅಮೌಂಟ್ ಬಂದು thousand eight hundred ninety rupees, ninety nine rupees ಏನೋ ಇದೆ. ಅವ್ರು ಬಂದು ತೌಸಂಡ್ ಹಂಡ್ರೆಡ್ ರುಪೀಸ್ ಕೊಟ್ರಂತೆ. ಪರವಾಗಿಲ್ಲ, ಕೊಟ್ಟರೆ ರೇಟ್ಗೆ ಏನು ಮೋಸ ಇಲ್ಲ, ತುಂಬ ಚೆನ್ನಾಗಿದೆ ಡ್ರೆಸ್ ಕೂಡ. ಅದಕ್ಕೆ ತೋರಿಸೋದು ನೇಮು ಮತ್ತು ಅಮೌಂಟ್ ಕೂಡ ಎಷ್ಟಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರೋಂಥದ್ದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಎಲ್ಲಾದರೂ ಫಂಕ್ಷನ್ಸ್ಗೆ ಎಲ್ಲ ಹಾಕ್ಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಕೂಡ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನನಗಂತೂ ಮನಸ್ಸೇ ಇಲ್ಲ ಈ ಡ್ರೆಸ್ನ ಬಿಟ್ಟಿರೋದಕ್ಕೆ, ಅಷ್ಟು ಖುಷಿ ಆಯಿತು ನನಗೆ. ಡ್ರೆಸ್ಗಿಂತ ಅದು ವೇಲ್ ಇಷ್ಟ ಆಯಿತು, ಯಾಕಂದರೆ ಅಷ್ಟು ಚೆನ್ನಾಗಿದೆ ವೇಲು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈಗ ಇನ್ನೊಂದು ಡ್ರೆಸ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಬನ್ನಿ ತೋರೋಣ. ಈ ಥರ ಡ್ರೆಸ್ ಬಂದು ಲಾಸ್ಟ್ ಟೈಮು ತೊಗೊಂಡು ಬಂದಿದ್ಲು. ಇದು ಬಂದು ಫೋರ್ ಹಂಡ್ರೆಡ್ ಏನೋ ಆಗಿದೆ ಈ ಡ್ರೆಸ್ ಬಂದು. ತುಂಬ ಚೆನ್ನಾಗಿತ್ತು ಇದು ಕೂಡ. ಕಲರ್ ಇದ್ದಿಲ್ಲ ಅಂತೇಳಿ ಅವಳು ಈ ಥರ ಕಲರ್ಸ್ನ ತೊಗೊಂಡು ಬಂದಿದ್ಲು. ಇದರಲ್ಲಿ ನೋಡಿ ಈ ಥರ ಇದೆ, ಸ ಕೈನಲ್ಲಿ ಬಂದು ಈ ಥರ ಇದೆ, ಮತ್ತು ಸೈಡ್ ಕಟ್ಟಲ್ಲಿ ಕೂಡ ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈಗ ಇನ್ನೊಂದು ಡ್ರೆಸ್ ಬಂದು ಪ್ಯಾಂಟ್ ಪ್ಯಾಂಟ್ ಬಂದು ಟೂ ಹಂಡ್ರೆಡ್ ರುಪೀಸ್ ಈ ಪ್ಯಾಂಟು. ಇದಕ್ಕೆ ಯಾವ ಡ್ರೆಸ್ಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅವಳ ಹತ್ರ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಪ್ಯಾಂಟ್ನ ತೊಗೊಂಡು ಬಂದಿದ್ಲು, ಲೂಸ್ ಪ್ಯಾಂಟು. ಈಗ ನಾನು ನೋಡಿಸೋ ಅಂಥ ಟಾಪ್ಸ್ ಬಂದು ಓನ್ಲಿ ಟೂ ಹಂಡ್ರೆಡ್ ರುಪೀಸ್. ಒಂದು ಟಾಪ್ ಬಂದು ಟೂ ಹಂಡ್ರೆಡ್ ರುಪೀಸು. ಬಟ್ಟೆ ಅಂತೂ ಸಖತ್ತಾಗಿದೆ, ತುಂಬಾ ಸಾಫ್ಟ್ ಬಟ್ಟೆ ಇದು. ಇದರಲ್ಲಿ ಮೂರು ಪೀಸು ತೊಗೊಂಬಂದಿದ್ದಾಳೆ, ತುಂಬಾ ಚೆನ್ನಾಗಿತ್ತು. ಅವಳಿಗೆ ಡೈಲಿ ಯೂಸ್ಗೆ ಬೇಕು ಅಂತೇಳಿ ತೊಗೊಂಡು ಬಂದಿರೋಂಥದ್ದು. ಈಗ ನೋಡಿ, ಒಂದು ಮತ್ತು ಇದಕ್ಕೆ ಮ್ಯಾಚ್ ಆಗುತ್ತೆ ಪ್ಯಾಂಟು. ಈ ಟಾಪ್ಗೆ ಈ ಪ್ಯಾಂಟ್ನ ಮ್ಯಾಚ್ ಆಗುತ್ತೆ. ಇಲ್ಲಿ ನನ್ನ ಮಗ ಕೂಡ ಸೋಫಾದಲ್ಲಿ ಕೂತ್ಕೊಂಡು ಅವನು ಕೂಡ, ಯಾಕಂದರೆ ನಾವು ಎಷ್ಟೊತ್ತಾದರೂ ಎದ್ದಿಲ್ಲ ಅಂತೇಳಿ ಅವನು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆಯಿಂದ ಮಾಡೋದು ಮತ್ತು ಏನಾದ್ರು ಇದು ಮಾಡಿಕೊಂಡು ಕೂತ್ಕೊಂಡಿದ್ದ. ಈಗ ಅಂಗಡಿ ಹತ್ರ ಯಾರಿದ್ದಾರೆ ಅಂತ ನೋಡ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಇನ್ನೇನು ಒಂದು ಟಾಪ್ ಅದಾಯ್ತಲ್ವ, ಇದು ಇನ್ನೊಂದು ಟಾಪ್ ಬಂದು ಈ ಥರ ಇದೆ. ಡೈಲಿ ಯೂಸ್ಗೆ ಟೂ ಹಂಡ್ರೆಡ್ ರುಪೀಸ್, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಯಾಕಂದರೆ ತುಂಬ ಮೆತ್ತಗೆ ಇರುವಂಥದ್ದು. ಇದು ಬಂದು ಬೇರೆ ಕಡೆ ತೊಗೊಂಡು ಬಂದಿರೋದು. ಇದು ಬಂದು ಸಖತ್ತಾಗಿತ್ತು. ಕಲರ್ಸ್ ಎಲ್ಲ ಮೂರು ಕಲರು ತುಂಬ ಚೆನ್ನಾಗಿದೆ. ಅದಕ್ಕೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ನೋಡ್ತಿದ್ದೆ. ತುಂಬ ಸಾಫ್ಟಾಗಿತ್ತು ಕ್ಲಾತ್ ಎಲ್ಲನೂ. ನನ್ನ ಮಗ ಆ ಕಡೆ ಹೋಗಿ ಈ ಕಡೆ ಹೋಗಿ ಬಂದು ಇಲ್ಲಿ ಕೂತ್ಕೊಂಡು ಇದ್ದಾನೆ. ಹೀಗೆ ಈ ಥರ ಡ್ರೆಸ್ಸು ತುಂಬ ಒಳ್ಳೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಟಾಪು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಒನ್, ಟೂ ಮತ್ತು ತ್ರೀ ಟಾಪ್ಸ್ ಇದೆ. ಅದಕ್ಕೆ ತಂಗಿ ಒಂದೊಂದೇ ತೆಗೀತಾ ಇದ್ಲು, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿಸ್ತಾ ಇರಬೇಕಾದ್ರೆ. ಇದೊಂದು ಟಾಪು, ಎರಡು ಮತ್ತು ಇದೊಂದು ಮೂರು ಟಾಪು. ಕಲರ್ಸು ಬಟ್ ಬೇರೆ ಬೇರೆ ಥರ ಇದೆ ಕಲರ್ಸು. ಬಟ್ ಫೋನಲ್ಲಿ ಒಂದೇ ಥರ ಕಲರ್ ಕಾಣ್ತಾ ಇದೆ ಏನೋ ಗೊತ್ತಿಲ್ಲ. ಆದರೆ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಟಾಪ್ಸು ಇದು ಇರುವಂಥದ್ದು. ಕಲರ್ಸ್ ಮೆರೂನು, ಪಿಂಕು, ರೆಡ್ಡು ಈ ಥರ ತೊಗೊಂಬಂದಿದ್ದಾನೆ. ಅವ್ರಿಗೆ ಬೇಕು ಅಂತ ಹೇಳಿ ಅವಳು ಇಷ್ಟಪಟ್ಟು ತೊಗೊಂಬಂದಿರೋಂಥದ್ದು. ಅದಕ್ಕೆ ನನ್ನ ಮಗ ನೋಡಿ ಅಲ್ಲಿ.
ನನ್ನ ಮಗ ಅಂತೂ ಅವನದೇ ಆಟ ಆಟ ಆಡ್ತಾ ಮಲಗೋದು ಮತ್ತು ಇದೆಲ್ಲ ಮಾಡ್ತಾಯಿದ್ದ. ನಾವು ಯಾಕಂದರೆ ಸ್ವಲ್ಪ ಡಿಸ್ಕಷನು, ಮಾತುಕತೆ ಎಲ್ಲ ಅಕ್ಕ ತಂಗಿ ಇಬ್ಬರು ಮಾತಾಡ್ತಾ ಇದ್ವಿ. ಯಾಕಂದರೆ ಅಪರೂಪಕ್ಕೆ ಹೋಗ್ತೀವಿ. ಅಪರೂಪ ಅಂದರೆ ಒಂದು ಫಿಫ್ಟಿ ಏನೋ ಒಂಥರ ಖುಷಿ ಅಲ್ವಾ ತವ್ರ ಮನೆಗೆ ಹೋಗೋದು. ಆಗ ತಂಗಿ ಮತ್ತು ಅಕ್ಕಂದ್ರೆಲ್ಲ ಸೇರಿದಾಗಂತೂ ತುಂಬಾ ಜೋಶ್ ಇರುತ್ತೆ. ಬಟ್ ಇವತ್ತು ಯಾರೂ ಬಂದಿರಲಿಲ್ಲ, ನಾನು ಒಬ್ಬಳೇ ಬಂದಿದ್ದಿದ್ದು. ಅಪ್ಪ ಕರೆದಿದ್ರಲ್ವ, ಆ ಕಾರಣಕ್ಕೆ ನಾನು ಬಂದಿದ್ದು. ನಾವು ನಾನ್ ವೆಜ್ಜು ಹೆಚ್ಚಾಗಿ ಇಲ್ಲೇ ಅಪ್ಪ ಮನೆಯಲ್ಲೇ, ಅಲ್ಲಿಗಿಂತ ಇಲ್ಲೇ ಜಾಸ್ತಿ ಇದು ಮಾಡೋದು. ಅದಕ್ಕೆ ಮಗ ಬಂದು ಮುತ್ತು ಕೊಡೋದು ಆ ಥರ ಎಲ್ಲ ಮಾಡಿಬಿಟ್ಟು ಹೋಗ್ತಾಯಿದ್ದ. ಅದಕ್ಕೆ ನನಗೆ ನೋಡಿ ಕೊಂಬು ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ ಈ ಥರ ಮಾಡ್ತಾಯಿದ್ದಾನೆ. ಅಷ್ಟರಲ್ಲಿ ಒಂದು ಫೋನ್ ಬಂತು, ಫೋನ್ ಕಾಲು. ಅದಕ್ಕೆ ನೀವು ಹೋಗ್ಬಿಟ್ಟು ರಿಸೀವ್ ಮಾಡೋಕ್ಕೆ ಅಂತ ಹೋದ. ಅಷ್ಟರಲ್ಲಿ ಅವ್ರ ಆಂಟಿ ಬಂದು ತಗೊಂಡ್ರು. ಇನ್ನೇನು ನಾವು ಕೂಡ ಬಟ್ಟೆ ಎಲ್ಲ ಯಾವ ಥರ ಇದೆ ಅಂತ ತೋರಿಸಾಯಿತು. ಇನ್ನೇನಿದು ಅಮ್ಮ ಸ್ಯಾರೀಸ್ ಇದೆ, ಅದು ಕೂಡ ತೋರಿಸ್ತೀನಿ. ತುಂಬಾ ಚೆನ್ನಾಗಿತ್ತು ಸ್ಯಾರೀಸ್ ಕೂಡ. ಅದಕ್ಕೆ ಮಗ ತುಂಬ ತೀಟೆ ಮಾಡ್ತಾಯಿದ್ದ. ನೋಡಿ, ಹೇಳ್ದೆ ಮಾತೇ ಕೇಳ್ತಾ ಇರಲಿಲ್ಲ, ಮುತ್ಕೊಳ್ಳೋದು ಬರೋದು ಏನಾದರೂ ಇದು ಮಾಡ್ತಾ ಇರ್ತಾನೆ. ಅದಕ್ಕೆ ಅಲ್ಲಿ ಹೋಗ್ತೀನಿ ಇದು ಮಾಡ್ತೀನಿ ಅಂತ ಎಲ್ಲ ಹೇಳ್ತಾ ಇದ್ದ. ನಾವು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು. ಅಷ್ಟರಲ್ಲೇ ಅವಳು ಫೋನಲ್ಲಿ ಯಾರೋ ಫೋನ್ ಮಾಡಿದ್ರು ಅಂತೇಳಿ ಅವಳ ಜೊತೆ ಮಾತಾಡ್ತಾ, ನಾನು ನನ್ನ ಜೊತೆ ಮಾತಾಡ್ತಾ ಇದ್ದೆ. ಅಷ್ಟರಲ್ಲಿ ಅವಳು ಕೂಡ ಫೋನಲ್ಲಿ ಮಾತಾಡಿ ಮುಗಿಸಿದ್ಲು. ಈಗ ನೋಡ್ತಾ ಇರ್ಬೋದು ಎಷ್ಟು ಪ್ಯಾಂಟ್ಸ್ ಮತ್ತು ಟಾಪ್ಸು ಇದೆ ಅಂತ ಹೇಳ್ಬಿಟ್ಟು ನಾನೀಗ ನೋಡಿಸ್ತಾ ಇರೋವಂಥದ್ದು ಈ ಥರ ಇತ್ತು. ಹಾಗೆ ಫೋಟೋ ಇಡ್ಸ್ಕೊಳ್ಳೋಣ, ಒಂದು ಫೋಟೋ ತೊಗೊಳೋಣ ಅಂತೇಳಿ ಆ ಥರ ತೋರಿಸ್ತಿದ್ದೆ. ಅಷ್ಟರಲ್ಲಿ ಮಗ ಸಿರಪ್ ಕುಡ್ದಿಲ್ಲಮ್ಮ, ಮಾತ್ರೆ ತಿಂದಿಲ್ಲ ಅಂತೇಳ್ಬಿಟ್ಟು ಸಿರಪು ಮತ್ತು ಟ್ಯಾಬ್ಲೆಟ್ಸ್ನ ತೊಗೊಂಡು ಬರ್ತಾ ಇದ್ದಾನೆ, ತಿನ್ನಬೇಕು ಅಂತ ಹೇಳ್ಬಿಟ್ಟು. ಅವನಿಗೆ ತುಂಬ ಇಷ್ಟ ನೋಡಿ ಸಿರಪ್ ಕುಡಿಯೋದಾಗಿರ್ಬೋದು ಎಲ್ಲನೂ ಇಷ್ಟನೇ. ನಾರ್ಮಲ್ ಟೈಮಲ್ಲೆಲ್ಲ ಸಿರಪ್ ಎಲ್ಲ ಕುಡಿತಾನೆ, ಫೀವರ್ ಬಂದಾಗ ಮಾತ್ರ ಸ್ವಲ್ಪ ಹಿಂದೇಟು ಹಾಕ್ತಾನೆ.
ಸಿರಪ್ ಎಲ್ಲ ಕುಡಿಯೋದಿಲ್ಲ. ಅದರಲ್ಲಿ ಟ್ಯಾಬ್ಲೆಟ್ಸ್ ಇತ್ತು, ಅದಕ್ಕೋಸ್ಕರ ನೋಡಿ ಯಾವ ಥರ ಬಿಚ್ಚೋದು ಎಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ನೀವು ನೋಡಿದಿರಲ್ವ, ಲಾಸ್ಟ್ ಟೈಮ್ ಬಂಗಾರಪೇಟೆ ಹಾಸ್ಪಿಟಲ್ಗೆಲ್ಲ ಹೋಗಿದ್ದು, ಅಲ್ಲಿ ಕೊಟ್ಟಿರೋಂಥ ಸಿರಪ್ ಮತ್ತು ಟ್ಯಾಬ್ಲೆಟ್ಸು ಒನ್ ಆ್ಯಂಡ್ ಹಾಫ್ ಮಂತಿಂದನೂ ಟ್ಯಾಬ್ಲೆಟ್ಸ್ ಮತ್ತು ಸಿರಪನ್ನು ಕೊಡ್ತಾಯಿದ್ದಾರೆ. ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾಯಿದ್ದಾರೆ. ಆ ಗಡ್ಡೆ ಎಲ್ಲ ಕರಗೋದಕ್ಕೆ ಅಂತ ಹೇಳ್ಬಿಟ್ಟು ಬ್ಲಡ್ ಟೆಸ್ಟು ಸ್ಕ್ಯಾನ್ ಎಲ್ಲ ಮಾಡಿಸಿದ್ವಿ. ಎಲ್ಲ ನಾರ್ಮಲ್ ರಿಪೋರ್ಟ್ ಬಂದು ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು. ಏನಂತ ಅಂದರೆ ಔಟ್ಸೈಡ್ ಫುಡ್ ತಿನ್ನೋದ್ರಿಂದ ಮತ್ತು ಅಂಗಡಿ ತಿಂಡಿ ತಿನ್ನೋದ್ರಿಂದ ಈ ಥರ ಆಗಿದೆ ಅಂತ ಕೂಡ ಹೇಳಿದರು. ಬಂದು ಡಾಕ್ಟ್ರ್ ಹೇಳ್ತಾಯಿದ್ರು, ಸಾರಿ ಸಾರಿ ಹೇಳ್ತಾಯಿದ್ರು, ಔಟ್ಸೈಡು ಫುಡ್ ಕೊಡಬೇಡಿ, ಪಾನಿಪುರಿ, ಗೋಬಿ ಮತ್ತು ಕುರ್ಕುರೆ ಅವೆಲ್ಲ ಏನು ಐಸ್ ಕ್ರೀಮು ಆ ಥರ ಎಲ್ಲ ಏನು ಕೊಡಬೇಡಿ, ಈ ತಿನ್ನೋದ್ರಿಂದ ಈ ಥರ ಇನ್ಫೆಕ್ಷನ್ ಆಗಿರೋದು ಅದಕ್ಕೆ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಈಗೆಲ್ಲ ತೋರಿಸಿ ಆದಮೇಲೆ ಈಗ ಆಲ್ಮೋಸ್ಟ್ ಪರವಾಗಿಲ್ಲ, ಸ್ವಲ್ಪ ಎಲ್ಲ ಕ್ಲಿಯರಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಇದೆ, ಅದಕ್ಕೆ ಅವರು ಒಂದು ಫಿಫ್ಟೀನ್ ಡೇಸ್ಗೆ ಒಂದು ವೀಕ್ಗೆ ಬಾ ಅಂತ ಹೇಳ್ತಾರೆ. ಹೋಗಿ ಚೇಂಜ್ ಮಾಡಿ ಕೊಡ್ತಾರೆ, ಟ್ಯಾಬ್ಲೆಟ್ಸು ಮತ್ತು ಸಿರಪನ್ನು ಚೇಂಜ್ ಮಾಡಿ ಕೊಡ್ತಾರೆ. ಈಗ ಪರವಾಗಿಲ್ಲ, ವಾಸಿ ಆಗಿದೆ. ಅದಕ್ಕೆ ತೋರಿಸ್ತಾ ಇದ್ವಿ, ಇನ್ನು ಸ್ವಲ್ಪ ಇದೆ, ಅದಕ್ಕೆ ತಂಗಿ ತೋರಿಸ್ತಾ ಇದ್ಲು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಕೈಗೆ ಈ ಥರ ಇಟ್ಕೊಂಡಾಗ ತುಂಬಾ ದಪ್ಪ ಸಿಗ್ತಾಯಿತ್ತು. ಸ್ಕ್ಯಾನ್ ಮಾಡಿಸ್ದಾಗಂತೂ ನಾಲ್ಕು ಗಡ್ಡೆ ಇತ್ತು ಅವನಿಗೆ ಈ ಥರ ಸೈಡ್ನಲ್ಲಿ. ಈಗ ಎಲ್ಲ ಕರಗಿ ಬಂದಿದೆ. ಈಗ ಇನ್ನೊಂದು ಟೂ ಇದೆ ಅಷ್ಟೇ. ಇನ್ನು ಇನ್ನೊಂದು ಸ್ವಲ್ಪ ದಿವಸ ಅದು ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಏನು ತೊಂದರೆ ಇಲ್ಲ, ಅಷ್ಟರಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವನಿಗಂತೂ ತುಂಬ ಖುಷಿ ಆಯ್ತು ಈ ಸಿರಪ್ ಕುಡಿಬೇಕಾದ್ರೆ. ಇನ್ನೇನು ಸಿರಪ್ ಎಲ್ಲ ಕುಡ್ಸಾಯಿತು. ಕುಡ್ಸಾದ್ಮೇಲೆ ಅಮ್ಮಗೆ ತೊಗೊಂಬಂದೆ ಅಂತ ಸ್ಯಾರೀಸು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ತೊಗೊಂಡ್ಬಂದಿರೋಂಥ ಸ್ಯಾರಿ, ಸಾಫ್ಟ್ ಸಿಲ್ಕ್ ಅಂತ ಹೇಳ್ಬೋದು. ಈ ಸ್ಯಾರೀಸು ತುಂಬಾ ಚೆನ್ನಾಗಿತ್ತು ನೋಡಿ. ಗ್ರೀನು ಮೆರೂನ್ ಕಾಂಬಿನೇಷನ್ ಇದು ಸ್ಯಾರಿ ಬಂದು ಗೊತ್ತಾಗೋದೇ ಇಲ್ಲ ಈ ಥರ ಇಷ್ಟು ಕಮ್ಮಿ ರೇಟ್ಗೆ ತೊಗೊಂಡ್ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಸ್ಯಾರಿ ಅಂತೂ ಸಖತ್ತಾಗಿತ್ತು. ಇದು ಬಂದು ಬ್ಲೂ ಮತ್ತು ಪರ್ಪಲ್ ಕಾಂಬಿನೇಷನ್ನು ಇದು ತೊಗೊಂಬಂದಿರೋಂಥದ್ದು. ಎರಡು ಸೀರೆನ ಅಮ್ಮಗೆ ತೊಗೊಂಬಂದಿದ್ದಾರೆ. ಎರಡು ತುಂಬ ಚೆನ್ನಾಗಿತ್ತು. ಎರಡು ಸಾಫ್ಟ್ ಸಿಲ್ಕೆ ತೊಗೊಂಬಂದಿರೋದು. ಅಮ್ಮ ಹತ್ರ ಇದ್ದಿಲ್ಲ ಕಲರ್ಸ್ ಅಂತೇಳಿ ಅಮ್ಮ ಈ ಥರ ಕಲರ್ಸ್ನ ತರಿಸ್ಕೊಬಂದೆ. ಅಕ್ಕ ಮತ್ತು ತಂಗಿ ಇಬ್ಬರು ಹೋಗಿ ತೊಗೊಂಡು ಬಂದಿರೋಂಥದ್ದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಷ್ಟು ಕಮ್ಮಿ ಬೆಲೆ ಅಂತ ಹೇಳ್ಬೋದು. ಎಷ್ಟು ಅಂತಂದರೆ ಇದು ಲಾಸ್ಟ್ ಟೈಮ್ ನಾವೆಲ್ಲ ತೊಗೊಬಂದ್ವಿ ತೌಸಂಡ್ ತೌಸಂಡ್ ಟೂ ಹಂಡ್ರೆಡು ಆ ಥರ ಎಲ್ಲನೂ. ಅವ್ರು ತೊಗೊಬಂದು ತೊಗೊಬಂದಿರೋದು ಬಂದು ರೇಟ್ ಬಂದು ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡು ಒಳಗಡೆ ತೊಗೊಂಡ್ಬಂದಿರೋಂಥದ್ದು. ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್. ನಿಮ್ಗೆ ಇವತ್ತಿನ ವಿಡಿಯೋ ನೋಡಿ ಏನೆಲ್ಲ ಅನ್ನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.